ದ್ವಿಪಾದ ಪ್ರಸರಣಾಸನ, ಭೂಧರಾಸನ, ಸಾಷ್ಟಾಂಗ ಪ್ರಣಿಪಾತಾಸನ, ಭುಜಂಗಾಸನ, ಭೂಧರಾಸನ, ಏಕಪಾದ ಪ್ರಸರಣಾಸನ, ಹಸ್ತಪಾದಾಸನ, ನಮಸ್ಕಾರ, ಸಮಸ್ಥಿತಿ. ಒಂದು ಸ್ಟೆಪ್ ಬ್ಯಾಕ್.
ಓ ಭಗತ್ರೆ,
ಏನಪ್ಪ, ಯಾರಪ್ಪ ನೀನು?
ನಾವೇ ಗೊತ್ತಿಲ್ಲ. ನನ್ನ ಒಮ್ಮೆ ನೋಡಿದರು ಮರೆಯಕ್ ಸಾಧ್ಯವೇ ಇಲ್ಲ ಮರ್ಯಾರೆ.
ಬೇಕಿದ್ರೆ ಊರ್ನವ್ರು ಯಾರ್ನಾರು ಕೇಳ್ರಿ. ಆತು. ಆತು.
ಗೊತ್ತಾಯ್ತಲ್ಲ ಅಷ್ಟು.
ಇದೇ ಖ್ಯಾತಿ ಐತೆ, ಗೊತ್ತಾಯ್ತು ಬಿಡಪ್ಪ.
ಹೋಗಿ ಬಿಡಿ, ನಮ್ ವಿಷಯ ಬೇರೆ ಕತೆ ಹೇಳಿ.
ಅದಕ್ಕೇನು, ಆರಂಭ ಮಾಡೇ ಬಿಡೋಣ. ಶ್ರುತಿ. ಒಂದಾನೊಂದು ಕಾಲದಲ್ಲಿ ಒಂದೂರು.
ಆ ಊರು ನಮ್ ಶಿವಪುರನೇ ಆಗ್ಬೋದು.
ಆಗ್ಬೋದು, ಆಗ್ಬೋದು.
ನಮ್ ಶಿವಪುರ ಕತೆ ಅಂದ್ಮೇಲೆ ನನ್ ಮಿತ್ರ, ನನ್ ಕುಚುಕು, ಇಷ್ಟೆಲ್ಲರ ಜೊತೆಗೆ ನಮ್ಮ ಯಜಮಾನನಾದ ಬೋಳೆ ಶಂಕರ್ ಕತೆ ಹೇಳ್ಬೋದಾ?
ಗೆಳೆಯ, ಫ್ರೆಂಡು, ಅದಕ್ಕೇನು, ಆಗಬಹುದು. ಆದರೆ ಅವನು ಕೊಡುವ ವಿಶೇಷವೇನು?
ನೋಡ್ತೀರಲ್ಲ ನೀವೇ.
ಅವನಿಂದ ಪಡೆಯುವ ಸಂಬಳ ಎಷ್ಟು?
ದಿನಕ್ಕೆ ಕೆನ್ನೆ ಮೇಲೆ ಹತ್ತೆ.
ಕಥೆಯಲ್ಲಿದ್ದಂತೆ ಇಲ್ಲೂ ಒಂದೂರು, ಎಲ್ಲ ಕಥೆಯಲ್ಲಿದ್ದಂತೆ ಇಲ್ಲೂ ಒಂದೂರು. ಅಲ್ಲಿದ್ದಾರು ಅಣ್ಣ ತಮ್ಮಂದಿರು ಮೂವರು, ಅಲ್ಲಿದ್ದಾರು ಅಣ್ಣ ತಮ್ಮಂದಿರು ಮೂವರು. ಶಿವಪುರ ಹೆಸರಿನ ಊರು ಹೆಂಗಿತ್ತಪ್ಪ ಅಂದ್ರೆ?
ಹೆಂಗಿತ್ತಪ್ಪ?
ಎಲ್ಲೆಲ್ಲಿ ನೋಡಿದರಲ್ಲಿ ಹಬ್ಬಿತ್ತು ಹಸಿರು, ಎಲ್ಲೆಲ್ಲಿ ನೋಡಿದರಲ್ಲಿ ಹಬ್ಬಿತ್ತು ಹಸಿರು. ಬಗೆ ಬಗೆ ಜಾತಿಯ ಬಾನಾಡಿಗಳು ನಲಿವವು ಹಲವಾರು, ಬಗೆ ಬಗೆ ಜಾತಿಯ ಬಾನಾಡಿಗಳು ನಲಿವವು ಹಲವಾರು. ಇಂಥ ಸುಖ ಸಮೃದ್ಧಿ ಕೂಡಿರುವ ಶಿವಪುರದ ಅಣ್ಣ ತಮ್ಮಂದಿರಲ್ಲಿ ಮೊದಲನೆಯವನು ಮೂವರೊಳಗೆ ಮೊದಲನೆಯವನು ಸರ್ದಾರ್ ಸೋಮಣ್ಣ, ಮೂವರೊಳಗೆ ಮೊದಲನೆಯವನು ಸರ್ದಾರ್ ಸೋಮಣ್ಣ.
ನಾನೇ, ನಾನೇ.
ಆಳೋದಕ್ಕೆ ಹುಟ್ಟಿದ್ದಾನೆ ಸಕಲ ಜಗವನ್ನ, ಆಳೋದಕ್ಕೆ ಹುಟ್ಟಿದ್ದಾನೆ ಸಕಲ ಜಗವನ್ನ. ಕುರಿ ಕೋಳಿಗಳು ಸಿಗದೇ ಇದ್ದರೆ ಕೊಲ್ಲುವ ಮನುಷ್ಯರನ್ನ, ಕುರಿ ಕೋಳಿಗಳು ಸಿಗದೇ ಇದ್ದರೆ ಕೊಲ್ಲುವ ಮನುಷ್ಯರನ್ನ. ಇನ್ನು ಎರಡನೆಯವನು ಸಾವ್ಕಾರ್ ಕಾಮಣ್ಣ. ಎರಡನೆಯವನು ಇವನೇ ಇವನೇ ಸಾವ್ಕಾರ್ ಕಾಮಣ್ಣ, ಎರಡನೆಯವನು ಇವನೇ ಇವನೇ ಸಾವ್ಕಾರ್ ಕಾಮಣ್ಣ. ಎಣಿಸೋದ್ರಲ್ಲಿ ಇವನಿಗೆ ಇಲ್ಲ ಜನ ಜನ ಕಾಂಚಾಣ, ಎಣಿಸೋದ್ರಲ್ಲಿ ಇವನಿಗೆ ಇಲ್ಲ ಜನ ಜನ ಕಾಂಚಾಣ. ಕಂಡೋರಾತ್ರಿ ಕಬಳಿಸದಂತೆ ಇವನಿಗೆ ಪಂಚ ಪ್ರಾಣ, ಕಂಡೋರಾತ್ರಿ ಕಬಳಿಸದಂತೆ ಇವನಿಗೆ ಪಂಚ ಪ್ರಾಣ. ಇನ್ನು ಮೂರನೆಯವನು
ಅಯ್ಯ ಬಾರಯ್ಯ.
ಬೆಪ್ಪು ತಕ್ಕಡಿ ಬೋಳೆ ಶಂಕರ ಮೂರನೇ ಮಗರಾಯ, ಈ ಬೆಪ್ಪು ತಕ್ಕಡಿ ಬೋಳೆ ಶಂಕರ ಮೂರನೇ ಮಗರಾಯ. ಕಾಯಕವೇ ಕೈಲಾಸ ಎಂದು ನುಡಿವನು ಕೇಳಯ್ಯ, ಕಾಯಕವೇ ಕೈಲಾಸ ಎಂದು ನುಡಿವನು ಕೇಳಯ್ಯ. ಪ್ರಕೃತಿಯೇ ಪ್ರತ್ಯಕ್ಷ ದೈವವೆಂದು ಬದುಕುವವ, ಪ್ರಕೃತಿಯೇ ಪ್ರತ್ಯಕ್ಷ ದೈವವೆಂದು ಬದುಕುವವ. ಕಪಟ ನಾಟಕವನ್ನು ಅರಿಯದ ಮುಗ್ಧ ಈ ಜೀವ, ಕಪಟ ನಾಟಕವನ್ನು.
ಅರಿಯದ ಮುಗ್ಧ ಈ ಜೀವ. ಕಷ್ಟಕ್ಕೂ ನಷ್ಟಕ್ಕೂ ದುಃಖಕ್ಕೂ ಸುಖಕ್ಕೂ ಶಿವ ಶಿವ ಎಂದೇ ನೆನೆವ. ಕಷ್ಟಕ್ಕೂ ನಷ್ಟಕ್ಕೂ ದುಃಖಕ್ಕೂ ಸುಖಕ್ಕೂ ಶಿವ ಶಿವ ಎಂದೇ ನೆನೆವ.
ನಮ್ಮೆತ್ತ ಕೈಯ ಅಕ್ಷರ ಕಲಿತರೂ ಗರ್ವ ಮಾಡಲಿಲ್ಲ. ಇನ್ನೇನಪ್ಪ ಅಂದ್ರೆ ಕೈ ಬರಲಿಲ್ಲದೆ ಎಣಿಸೋಕೆ ಬರುವುದಿಲ್ಲ.
ಹಾಗಾದ್ರೆ ಎಣಿಸೋದ್ರಲ್ಲಿ ನೀ ಜಾಣನು?
ಮತ್ತೆ?
ನಿನ್ನ ಹತ್ರ ಹತ್ತು ರೂಪಾಯಿ ಇದೆ ಅಂತ ಇಟ್ಕೋ.
ನಮ್ಮ ಹತ್ರ ಹಣ ಹಣ ಇಲ್ಲ ಭಗವತ್ರೆ.
ನಾನೇ ಕೊಡ್ತೀನಿ ಅಂತ ಇಟ್ಕೊಳ್ಳಯ್ಯ.
ಬೇರೆ ಹಣ ನಮಗೆ ಬೇಡವೇ ಬೇಡ ಸ್ವಾಮಿ.
ಅಯ್ಯೋ, ಇದೆ ಅಂತ ಇಟ್ಕೊಳ್ಳಯ್ಯ.
ಹ್ಞೂ, ಇದೆ ಇದೆ.
ಹಾಗಾದ್ರೆ ನಿನ್ನ ಹತ್ರ ಹತ್ತು ರೂಪಾಯಿ ಇದೆ. ಕಳ್ಳ ಬಂದು ಐದು ನಿಮಿಷ ಐದನ್ನು ಇದ್ರೆ ಎಷ್ಟು ಉಳೀತು?
ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಭಗವತ್ರೆ.
ಏ ಕೊಡಂಗಿ, ಹಾಗೆಲ್ಲ ತಪ್ಪು ಉತ್ತರ ಹೇಳಬಾರದು. ಕಳ್ಳ ಬಂದು ಐದನ್ನಿಟ್ಟು ಐದನ್ನ ಅಷ್ಟೇ ಯಾಕೆ ಹೋಯ್ತಾನೆ? ಸಿಕ್ಕರೆ ಅಷ್ಟೇ ತಗೊಂಡೋಗ್ತಾನೆ. ಅದರಿಂದ ಏನು ಉಳಿಯಲಿಲ್ಲ ಅಂದು. ಬಲೆ ಬಲೆ, ಯಾರಯ್ಯ ಈ ಬೃಹಸ್ಪತಿ?
ಇವರೇ ನಮ್ಮ ಕಥಾನಾಯಕ ಸ್ವಾಮಿ.
ಪರವಾಗಿಲ್ವೇ?
ನಮ್ಮ ಕಥಾನಾಯಕರು ಎಷ್ಟು ತಿಳಿದುಕೊಂಡಿದ್ದಾರೆ ಅಂದ್ರೆ ಅವ್ರ ಜೀವನದಲ್ಲಿ ಒಂದೇ ಒಂದು ಒಂದೇ ಒಂದು ಸಂಶಯ ಬಂದಿಲ್ಲ.
ಯಾಕಪ್ಪ ಸಂಶಯ ಬರಬೇಕು? ನೀವು ಓದೋದು ಎಣಿಸೋದು ಯಾವುದಕ್ಕಾಗಿ? ಸಮಾಜದಲ್ಲಿ ಚೆನ್ನಾಗಿ ಬದುಕುವುದಕ್ಕಾಗಿ ತಾನೆ. ಚೆನ್ನಾಗಿ ಬದುಕಿದರಾಯ್ತು, ಸಂಶಯ ಯಾಕೆ ಬರುತ್ತೆ ಹೇಳಿ? ನೀವು ಹೀಗೆ ಮಾತಾಡ್ತೀರಿ, ನಾನು ಅರ್ಧ ಹೊಲ್ದಲ್ಲಿ ಕೆಲಸ ಮಾಡ್ತೀನಿ, ನನಗೆ ಅರ್ಧ ಇರೋಕೆ ಆಗಲ್ಲ. ಆ, ಒಂದ್ ವಿಷಯ ಮರ್ತ್ಬಿಟ್ಟೆ. ನೀವು ಕೂಡ.
ಅಲ್ಲಿಲ್ಲದ ಸೈನ್ಯ ಇಲ್ಲಿರಬಹುದು. ಸುಳಿವು ಸಿಕ್ಕ ತಕ್ಷಣ ನಮಗೆ ತಿಳಿಸಿ ಹೋಗಿ.
ಸ್ವಾಮಿ, ನಾವಿಲ್ಲಿ ಯುದ್ಧ ಮಾಡುವುದು ಸಾಧ್ಯವೇ ಅಲ್ಲ. ಊರಲ್ಲೆಲ್ಲೂ ಸೈನಿಕರ ಸುಳಿವಿಲ್ಲ. ಜನ ನಮ್ಮನ್ನು ಹಿಂದೆ ಬೋಳಶಂಕರರು
ಇವು ಸೈನಿಕನಾಡೋ ಮಾತುಗಳೇ. ಕೈಯಲ್ಲಿ ಬಂದೂಕಿದ್ದರೂ ಒಂದು ಜಗಳ ಕೂಡ ಆಡಿಬಾರದನ್ನೋ ಸೈನಿಕನೇ.
ಸ್ವಾಮಿ, ನಾವು ಜಗಳದ ಭಾಷೆ ಆಡಿದರೆ ಅವರು ಸ್ನೇಹದ ಭಾಷೆ ಆಡುತ್ತಾರೆ. ನಿಜ ಹೇಳುತ್ತೇನೆ, ಇರುವೆಗೆ ಸಿಕ್ಕಿರಬಹುದು. ಈ ಜನಗಳೆಲ್ಲ ಸ್ವಾಮಿ.
ಮನೆಗಳನ್ನು ಲೂಟಿ ಮಾಡಬೇಕಿತ್ತು.
ಏನನ್ನು ಕೇಳಿದರೂ ಅವರೇ ಎನ್ನುತ್ತಾರೆ. ನಿರ್ಲಕ್ಷ್ಯದಿಂದ ಏನನ್ನು ತೆಗೆದುಕೊಂಡಿದ್ರು ಒಳ್ಳೆಯ ವಸ್ತುಗಳನ್ನೇ ಕೇಳಿಕೊಳ್ಳುತ್ತೀರಿ, ನೀವೇ ತೆಗೆದುಕೊಂಡು ಹೋಗಿ ಅನ್ನುತ್ತಾರೆ. ಇಷ್ಟೇ ಮಾತ್ರವಲ್ಲ, ನಿಮ್ಮ ಸುತ್ತ ದೇಶದಲ್ಲಿ ದೇವರ
ಮೂರ್ಖ, ಆ ಜನರ ಒಳ್ಳೆತನ ನಿಮ್ಮ ಶೌರ್ಯ ಬೆಪ್ಪು ತಕ್ಕ.
ಸ್ವಾಮಿ, ಬಂದಂತವರು ತಾವು ದಾರು?
ಅಯ್ಯ, ಪೂರ್ವಿಯಲ್ಲಿ ಸರ್ವರಿಗೂ ಬಲಗರ್ವ ಕೊಟ್ಟು ಅವರಿಗೆ ದುರ್ವಸನ ವಂಟಿಸಿ ನಿರ್ವಂಶ ಮಾಡುತ್ತಾ ಸೃಷ್ಟಿ ಹಾಳು ಮಾಡಿ ತುಷ್ಟಿ ಪಡುವಂತೆ ಸುಳ್ಳಿಗೆ ಹಳುಬ ಸತ್ಯಕ್ಕೆ ಹೊಸುಬನಾಗಿರುವ ಬಗೆ ಬಗೆಯ ಭ್ರಮೆಗಳನ್ನು ಸೃಷ್ಟಿಸಿ ಸುಂದರ ಸುಳ್ಳುಗಳ ಸಾಗರದಲ್ಲಿ ಮಾನವರನ್ನು ಹತ್ತುತ್ತಾ ಅವರ ನಾಶವನ್ನೇ ಜೀವನಾಧಾರ ಮಾಡಿಕೊಂಡಿರುವ ಈ ಧೀಮಂತ ಯಾರೆಂದು ಬಲ್ಲಿರಿ?
ಓಹೋ, ಇಪ್ಪತ್ತೆಂಟು ನರಕಗಳ ಅಧಿಪತಿ ಸೈತಾನ ಮಹಾರಾಜರೇ ಸೈ.
ಅವರೇ.
ಬಂದಂತ ಕಾರಣ?
ಅಯ್ಯ ಭಾಗವತ, ಆ ಶಿವಪುರದಲ್ಲಿರುವಂತಹ ಬೆಪ್ಪು ತಕ್ಕಡಿ ಮತ್ತು ಅವನ ಸಹೋದರರ ಮಧ್ಯೆ ವಿರಸ ತಂದು ಅವರ ಆತ್ಮ ಕೊಳೆಯಾಗಿಸಿ ಸಾಯಿಸಲೆಂದು ಮೂರು ಪಿಚಾಚಿಗಳಿಗೆ ಆಜ್ಞೆ ಆಜ್ಞೆ ನೀಡಿ ಕಳಿಸಿದೆ. ಅವರಿಂದ ಏನೋ ಸುದ್ದಿ ಬರದೆ ಸ್ವತಃ ನಾನೇ ತಿಳಿದುಕೊಂಡು ಬರೋಣವೆಂದು ಬಂದನಯ್ಯ.
ವಿಚಾರ ತಿಳಿಯಿತಾ?
ತಿಳಿತು.
ತಿರುಕನೂರಿಗೆ, ತಿರುಕನೂರಿಗೆ, ತಿರುಕನೂರಿಗೆ.
ಧನ್ಯವಾದಗಳನ್ನ ಸಲ್ಲಿಸ್ತೀವಿ. ಮೇಕಪ್ ಎಲ್ಲರದು ತುಂಬಾ ಚೆನ್ನಾಗಿ ಬಂದಿದೆ. ಕಾಸ್ಟ್ಯೂಮ್ ಮತ್ತು ಮೇಕಪ್ ತುಂಬಾ ಚೆನ್ನಾಗಿ ಆಗಿದೆ. ಇದಕ್ಕೆ ಕಾರಣರಾದ ಪುರುಷೋತ್ತಮ್ ತಲ್ವಾಟ್ರವರಿಗೂ ಮತ್ತು ನಮ್ಮ ಬಾಲಾಜಿ ಟೇಲರ್ಗೂ ಹೃತ್ಪೂರ್ವಕವಾಗಿರುವಂತಹ ಧನ್ಯವಾದಗಳನ್ನ ಹೇಳ್ತೀವಿ.